ಶರಣರು ಅನುಭವ ಮಂಟಪದೊಳಗೆ ಒಂದು ಚಿಂತನೆಯನ್ನು ಮಾಡ್ತಿದ್ರು. ಅಂತ ಅನುಭವ ಮಂಟಪದ ಚಿಂತನೆ ಬಹುಶಃ ಎಲ್ಲಿ ನಡ್ತದಂದ್ರೆ ಹಳ್ಯಾಳದ ವಿರಕ್ತ ಮಠದೊಳಗೆ ನಡೆದತಿ ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಶಾಸಕರು, ಮಾಜಿ ಶಾಸಕರು ನಮ್ಮ ಒಂದು ಮಾತನ್ನು ಹೇಳಿದ್ರು, ಮನುಷ್ಯನಿಗೆ ನೆಮ್ಮದಿ ಬೇಕಾಗೈತಿ ಅಂತ ಹೇಳಿದ್ರು. ನೀವೆಲ್ಲರೂ ಕೂಡ ಏನ್ ಹುಡುಕಾಕತ್ತೀರ? ನೆಮ್ಮದಿ ಹುಡುಕಾಕತ್ತೀರಿ. ಏನ್ ಹುಡುಕಾಕತ್ತೀರಿ? ಬಂಗಾರ ಅಂಗಡಿ ಹುಡುಕಾಡಕತ್ತೀರಿ. ಚಲೋ ಬಂಗಾರ ತಗೊಂಡು ಬಂದ್ರೆ ನೆಮ್ಮದಿ ಸಿಗ್ತದಂತೆ ತಿಳ್ಕೊಂಡ್ರ ಮನುಷ್ಯ. ಮನುಷ್ಯನಿಗೆ ಬಂಗಾರ ಸಿಕ್ಕರೆ ನೆಮ್ಮದಿ ಸಿಗೋದಿಲ್ಲ, ನೂರಾರು ಪ್ಲಾಟ್ಗಳು ಸಿಕ್ಕರೆ ನೆಮ್ಮದಿ ಸಿಗೋದಿಲ್ಲ, ಮನೆಯೊಳಗೆ ಸಾವಿರಾರು ಕೋಟಿ ರೂಪಾಯಿ ರೊಕ್ಕ ಬಂಗಾರ ಇದ್ರೆ ನೆಮ್ಮದಿ ಸಿಗೋದಿಲ್ಲ. ಮನುಷ್ಯನಿಗೆ ನೆಮ್ಮದಿ ಎಲ್ಲಿ ಸಿಗ್ತದಂದ್ರೆ ಗುರುಸಿದ್ದೇಶ್ವರ ಶ್ರೀಗಳ ದರ್ಶನ ಪಡೆದ್ರೆ ಸಾಕು, ನೆಮ್ಮದಿ ಸಿಕ್ಬಿಡ್ತದ. ಮನುಷ್ಯನಿಗೆ ನೆಮ್ಮದಿ ಸಿಕ್ಬಿಡ್ತದ. ನೆಮ್ಮದಿ ಸಲುವಾಗಿ ಮನುಷ್ಯ ಎಲ್ಲೆಲ್ಲೋ ದೇವ್ರಿಗೆ ಹೋಗಿ ದೀಡ್ ನಮಸ್ಕಾರ ಹಾಕಿ ಅಡ್ಡ ಬೀಳುದಾತು, ಉದ್ದು ಬೀಳುದಾತು ಎಲ್ಲ ಮಾಡಿ ಬಂದ್ರು ಕೂಡ ಮತ್ತೆ ಮನೆಯಾಗ ಬಂದ ಜಗಳ ಶುರು ಆಗೇ ಬಿಡ್ತದ. ಮನೆಯೊಳಗೆ ಮತ್ತೆ ಜಗಳ ಶುರು ಆಗೇ ಬಿಡ್ತಿ. ಯಾಕೆ ಶುರುವಾಗಿದ್ದ ಜಗಳ ಅಂತಂದ್ರೆ ಮನುಷ್ಯ ಏನ್ ಮಾಡಬೇಕಾಗಿತ್ತಾರೆ, ಮಹಾತ್ಮರ ಒಂದು ವಿಚಾರಗಳನ್ನು ತಿಳ್ಕೊಳ್ಳಿಗ್ಯಾನ, ಪುಸ್ತಕಗಳನ್ನು ಓದಲಿಗ್ಯಾನ. ಪುಸ್ತಕವನ್ನು ದೂರಿಟ್ಟು ಮೊಬೈಲನ್ನು ಸನಿಕಿಟ್ಕೊಂಡು ಬಿಟ್ಟಾನ ಮನುಷ್ಯ. ಮೊಬೈಲ್ಗಳು ಯಾಕೆ ಸನಿಕೆ ಬಂದು ಅಂದ್ರೆ ಒಂದು ಪುಸ್ತಕ ಬರೆದಿಟ್ಟಿತ್ತಂತ. ಆ ಕಪಾಟಿನೊಳಗ ಪುಸ್ತಕ ಇದ್ದು ಒಂದು ಪುಸ್ತಕ ನೋಟ್ಬುಕ್ ಮುಚ್ಚಿಟ್ಟಿದ್ರು ಅವನು. ಆ ಪುಸ್ತಕ ಒಂದು ಡೆತ್ ನೋಟ್ ಬರೆದಿಟ್ಟಿತ್ತಂತ. ಏನು ಬರೆದಿಟ್ಟಿತ್ತ ಡೆತ್ ನೋಟ? ನನ್ನ ಸಾವಿಗೆ ಕಾರಣ ಮೊಬೈಲ್ ಅಂತ ಬರೆದಿಟ್ಟಿತ್ತಂತ ನೋಡ್ರಿ. ಪುಸ್ತಕ ಏನ್ ಬರ್ದಿತ್ತು? ನನ್ನ ಸಾವಿಗೆ ಕಾರಣ ಮೊಬೈಲ್. ಮೊಬೈಲ್ ಯಾವಾಗ ಕೈಯಾಗ ಬಂತು, ಪುಸ್ತಕ ಎಲ್ಲ ಹೋಗಿ ಪೆಟ್ಟಿಗೆ ಒಳಗೆ ಕುಂತ್ಬಿಟ್ಟು. ಅದಕ್ಕಾಗಿ ಮನುಷ್ಯನಿಗೆ ಏನಾಗಿತ್ತಂದ್ರೆ ನಾವು ಒಳ್ಳೆ ರೀತಿಯ ಜೀವನವನ್ನು ಸಾಗಿಸ್ಬೇಕಾಗಿತ್ತಂದ್ರೆ ಪುರಾಣ ಪ್ರವಚನ ಇಂಥ ಪುಣ್ಯ ಕಥೆಗಳನ್ನು ಕೇಳಿದಾಗ ಮನುಷ್ಯನಿಗೆ ನೆಮ್ಮದಿ ಸಿಗ್ತದೆ. ಅದಕ್ಕೆ ಸೊಸಿ ಹೊಸದಾಗಿ ಮದುವೆಯಾಗಿ ಬರುವಾಗ ಈ ಬಂಗಾರ ಆಗಲಿ, ಬಾಂಡೆ ಸಾಮಾನು ಆಗಲಿ, ತಿಜುರಿ ಆಗಲಿ, ಕಾಟ ತಗೊಂಡು ಬಂದಿರ್ತಾರ. ಅವಾಗ ಹಿಂಗ ಒಂದು ಊರಿನೊಳಗೆ ಏನಾಗಿತ್ತಂದ್ರೆ ಸೊಸಿ ಬರುವಾಗ ಒಂದು ಚಲೋ ಕಿಮ್ಮತ್ತಿಂದ 1 ಲಕ್ಷ ರೂಪಾಯಿ ಕೊಟ್ಟು ಒಂದು ಟಿಜುರಿ ತಗೊಂಡು ಬಂದಿದ್ಲಂತ. 1 ಲಕ್ಷ ರೂಪಾಯಿ ಕೊಟ್ಟು ಕಿಮ್ಮತ್ತಿನ ಟಿಜುರಿ ತಗೊಂಡು ಬಂದು ಮನಿ ಒಳಗೆ ಇಟ್ಟಿದ್ಲು. ಮನಿ ಒಳಗೆ ಇಟ್ಟಿರುವಂತಹ ಸಂದರ್ಭದಾಗ ನೋಡ್ತಿದ್ದ, ದಿನಕ್ಕೆ 10 ಸರಿ ನೋಡ್ತಿದ್ಲು. ಯಾಕೆ ನೋಡ್ತಿದ್ಲು? ಅತ್ತಿ ಮುಟ್ಟಿಗಿದ್ದಾಳು ಅಂತೇಳಿ. ಅತ್ತಿ ನನ್ನ ಟಿಜುರಿ ಮುಟ್ಟಿಗಿದ್ದ ಅಂತ ನೋಡ್ತಿದ್ಲು. ನೋಡುವಂತಹ ಸಂದರ್ಭದೊಳಗೆ ಏನಾಗಿತ್ತಂದ್ರೆ ಸೊಸಿ ಸ್ವಲ್ಪ ಶಾಣೆ ಇದ್ಲು, ಸ್ವಲ್ಪ ಹುಚ್ಚು ಇದ್ದಳು. ಎರಡು ನಮೂನೆ ಸೊಸಿ ಇದ್ದಾಗ ಏನಾಗ್ತದ ಒಂದು ಘಟನೆ, ಬಹಳ ಜೋರು ಮಳಿ ಬರಾಕತ್ತಿತ್ತು. ಬಹಳ ಜೋರು ಮಳಿ ಬಂದಾಗ ಏನಾಗಿತ್ತರ, ಮನಿ ಒಳಗ ಕುಳ್ಳಿದ್ದು, ಆ ಕುಳ್ಳಿದ್ದು ಈಗೆಲ್ಲ ಗ್ಯಾಸ್ಗಳು ಬಂದ್ಬಿಟ್ಟು ಅವಾಗ ಕುಳ್ಳಿನಿಂದ ಅಡುಗೆ ಮಾಡ್ತಿದ್ರು. ಆ ಕುಳ್ಳನ್ನು ಹೊರಗೆ ಒಟ್ಟಿದಾಗ ಬಹಳ ಜೋರು ಮಳಿ ಬಂದಾಗ ಕುಳ್ಳೆಲ್ಲ ಹೊರಗಿಟ್ಟಿದ್ರು. ಅತ್ತಿ ಮತ್ತು ಹೊರಗೆ ಹೋಗಿದ್ದು. ಬಹುಶಃ ನಮ್ಮ ಸೊಸಿ ಏನಾಗ ಅರ್ಧ ಶಾಣೆ ಅದಳು, ಅರ್ಧ ಹುಚ್ಚದಳು. ಮತ್ತು ಜೋರು ಮಳಿ ಬರಾಕತ್ತದ, ಕುಳ್ಳೆಲ್ಲ ಹೊರಗದಾವ, ಮತ್ತು ಕುಳ್ಳೆಲ್ಲ ತೆಗೆದು ನಮ್ಮ ಸೊಸಿ ಒಳಗಿಟ್ಟಾಳು ಇಲ್ಲ ತೋದಾವ ಏನ್ ಮಾಡ್ಯಾಳ ಅಂತ ತಿಳ್ಕೊಂಡು ಹೊಡ್ಕೊಂತ ಬಂದು ನೋಡ್ತಾಳಂತ. ನೋಡಿರುವಂತ ಸಂದರ್ಭದಾಗ ಅಲ್ಲಿರುವಂತ ಹೊರಗಿರುವಂತ ಎಲ್ಲಾ ಕುಳ್ಳು ತೆಗೆದು ಸೊಸಿ ಒಳಗಿಟ್ಟಿದ್ಲಂತ. ಎಲ್ಲಿಟ್ಟಿದ್ಲು?
ಎಲ್ಲವನ್ನು ತೆಗೆದುಕೊಂಡು ಬಂದ ಏನಿತ್ತು ತಿಜರಿ ಒಳಗೆ ಲಾಕ್ ಮಾಡಿ ಇಟ್ಟಿದ್ಲಂತ. 1 ಲಕ್ಷ ರೂಪಾಯಿ ತಿಜರಿ ಒಳಗೆ ಕುಳ್ಳ ತೆಗೆದು ಲಾಕ್ ಮಾಡಿ ಕೀಲಿಯನ್ನ ತನ್ನಂತೆ ಇಟ್ಕೊಂಡಿದ್ದಂತ. ಅತ್ತೆ ಬಂದು ಕೇಳ್ತಾಳಂತ, ತಂಗಿ ಮತ್ತು ಕುಳ್ಳಿದ್ದು ಎಲ್ಲಿದಾವ ಅಂತಂದಾಗ, ಅತ್ತಿಯರ ನೀವು ಬಂದು ಕೇಳ್ತೀರಂತ ಗೊತ್ತಾಗಿ ನಾ ಏನ್ ಮಾಡಿ ಕುಳ್ಳು ತೊಯ್ಬಾರ್ದಂತೆ ತಿಜರಿ ಒಳಗೆ ನಾ ತೆಗೆದಿಟ್ಟನು ಅಂದ್ರ. ತಿಜರಿ ಒಳಗೆ ಇಟ್ಟನು ಅಂದಾಗ ತಿಜರಿಗೆ ಕಿಮ್ಮತ್ತು ಬರ್ಬೇಕಾಗಿತ್ತರ ಕುಳ್ಳಿಟ್ರೆ ಕಿಮ್ಮತ್ ಬರ್ತದ? ಬರುದಿಲ್ಲ. ಆ ತಿಜರಿ ಕಿಮ್ಮತ್ತು ಬರ್ಬೇಕಾಗಿತ್ತ ರೊಕ್ಕ ರೂಪಾಯಿ ಬಂಗಾರ ಚಲೋ ಕಿಮ್ಮತ್ತಿನ ಸೀರೆ ಇಟ್ರೆ ತಿಜರಿ ಕಿಮ್ಮತ್ ಬರ್ತದ. ಹಂಗೆ ಶರೀರ ಅನ್ನುವಂತ ತಿಜರಿ ಕಿಮ್ಮತ್ ಬರ್ಬೇಕಾಗಿತ್ತರ ಬಂಗಾರದಿಂದ ಬರುವುದಿಲ್ಲ. ಇಲ್ಲಿ ಮಹಾತ್ಮರ ದರ್ಶನ ಚಿಂತನೆಯನ್ನು ಮಾಡಿದಾಗ ಮಾತ್ರ ಕಿಮ್ಮತ್ತು ಬರ್ತದ ಅಂತೇಳಿ ನಾವೆಲ್ಲರೂ ಕೂಡ ಇಲ್ಲಿ ತಿಳ್ಕೊಳ್ಬೇಕಾಗ್ತದ. ಅದಕ್ಕಾಗಿ ಬಹಳ ಇಲ್ಲಿ ಸಮಯವೂ ಕೂಡ ಬಹಳ ಇಲ್ಲ, ಆದ್ರೂ ಕೂಡ ನೀವೆಲ್ಲರೂ ಕೂಡ ಇಟ್ಟು ಭಕ್ತಿಯಿಂದ ಬಂದು ಇಲ್ಲಿ ಪ್ರವಚನ.
ನಿಮಗೆ ಎದಕ್ಕೆ ಶಾಂತಿ ಮಂತ್ರ ಹೇಳ್ತಾರೆ ಹೇಳ್ರಿ? ಓಂ ಶಾಂತಿ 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 ಅಂತಾರೆ. ಶಾಂತಿ ಮಂತ್ರ ಎದಕ್ಕೆ ಹೇಳ್ತಾರೆ ಅಂತ ಕೇಳಿದರೆ, ನಿಮಗೆ ಏನಾದರೂ ರಿಫ್ಲೆಕ್ಷನ್ ಅಂದರೆ ಪ್ರತಿಬಿಂಬ ಅದರಾಗ ಕಾಣ್ತೈತಿ. ನಿಮಗೆ ನಮ್ಮ ಮಾತುಗಳು ನಿಮ್ಮ ಹೃದಯ ಪ್ರವೇಶ ಮಾಡಬೇಕಾಗಿತ್ತು, ನಿಮ್ಮ ಮನಸ್ಸಿಗೆ ತಟ್ಟಬೇಕಾಗಿತ್ತು ಅಂದ್ರೆ ನೀವು ಶಾಂತ ಕೊಡ್ಬೇಕಾಕತಿ. ಅಕಸ್ಮಾತ್ ಚಿತ್ತ ಇರಲಿಲ್ಲ ಅಡುಗೆ ಮಾಡೋಕ್ಕಿಂದ್ರೆ ಏನಾಕತಿ? ಅಡುಗೆ ಎಲ್ಲ ಒತ್ತಿ ಹೋಗತಿ. ಅದಕ್ಕಾಗಿ ಇದು ಒಂದು ಅಡುಗೆ, ಇದು ಪ್ರವಚನದ ಅಡುಗೆ ಅದ. ಅದಕ್ಕಾಗಿ ಈ ಅಡುಗೆಯನ್ನು ಚೆನ್ನಾಗಿ ಉಣ್ಬೇಕಾಗಿತ್ತಂದ್ರೆ ನೀವು ಶಾಂತಿ ಇರಬೇಕಾಕತ್ತೆ. ಮನಸ್ಸು ಕೊಟ್ಟು ಉಂಡ್ರೆ ಎಷ್ಟು ಉಂಡಿರಂತ ಗೊತ್ತಾಕತ್ತೆ, ಇಲ್ಲಾಂದ್ರೆ ಯಾರು ಉಂಡಾರೇನು ಗೊತ್ತಾಗೋಲ್ಲ ಅನ್ನಿಸ್ತದೆ. ಹೌದಿಲ್ಲ? ನಮ್ಮ ವೀರಬಸವ ದೇವರು ಬಹುಶಃ ಅವರು ಈ ಊರಿಗೆ ಸೆಟ್ ಆದ್ರಂತ ಅನ್ಕೋತೀನಿ. ಭಾಳ ಜನ ಈ ವೇದಿಕೆ ಮೇಲೆ ಸೆಟ್ ಆಗಿ ಪ್ರವಚನ ಮಾಡಿ ಹೋಗ್ಯಾರ. ಹಂಗೆ ನೋಡಿದ್ರೆ ವೀರಬಸವ ದೇವರು ಭಾಳ ಸುಂದರವಾಗಿ ನಿಮಗೆ ಭಾಳ ಅಚ್ಚುಕಟ್ಟಾಗಿ ತುಂಬ ಹತ್ರ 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 ಬಂದು ನಿಯರೆಸ್ಟ್ ಬರೋದಂದರೆ ಇದೆ. ಎಷ್ಟೋ ಜನ ಸ್ವಾಮಿಗಳು, ನಾವೆಲ್ಲ ಪ್ರವಚನಕಾರರು ಭಾಳ ಜನರಿಂದ ದೂರ ಸರಿತೀವಿ, ಯಾಕಂದರೆ ಅಂತರ ಕಾಯ್ಕೋಬೇಕಾಕತ್ತೆ ಸ್ವಾಮಿಗಳು ಒಂದಿಷ್ಟು ಅನಿವಾರ್ಯ ಇರ್ತದೆ. ಆದರೆ ವೀರಬಸವ ದೇವರು ನಿಮ್ಮವರೇ ಆಗಿ ನಿಮ್ಮ ಮನೆಯಲ್ಲಿ ಒಬ್ಬ ಸದಸ್ಯರಾಗಿ ನಿಮ್ಮ ಒಳಗೆ ಬಂದು ನಿಮ್ಮ ಭಾವದ ಒಂದೇನು ಬಿಂದಿಗೆ ಇರ್ತದಲ್ಲ ಅದನ್ನು ಓಪನ್ ಮಾಡಿ ನಿಮಗೆಲ್ಲ ನೀರು ಕುಡಿಸಿರುವಂಥ ಒಂದು ಅದ್ಭುತ ಪ್ರವಚನಕಾರರು ನಮ್ಮ ವೀರಬಸವ ದೇವರು. ಅವ್ರಿಗೂ ಕೂಡ ಎಲ್ಲರೂ ಪ್ರವಚನಕಾರ ಆಗಂಗಿಲ್ಲ. ಸಹಸ್ರೇಶು ಅಂತ ಬರದಾರ ಏನ್ರಿ, ಹೆಂಗೋ ಸಾವಿರಕ್ಕೊಬ್ಬ, 10,000ಕ್ಕೊಬ್ಬ, ಹಿಂಗೆ ಲಕ್ಷಕ್ಕೊಬ್ಬರು ಒಳ್ಳೆ ಒಳ್ಳೆ ಭಾಷಣಕಾರರು ಪ್ರವಚನಕಾರರು ನಿಮ್ಮ ಎದೆ ತಟ್ಟಿ ಕದ ತಟ್ಟಿ ನಿಮ್ಮ ಒಳಗಿರುವಂಥ ಮೂರ್ತಿಯ ದರ್ಶನವನ್ನು ಮಾಡಿಸುವಂಥ ಪ್ರವಚನಕಾರ ಸಿಗ್ತಾರೆ. ಅಂಥದ್ರಲ್ಲಿ ಎಲ್ಲ ನಮ್ಮ ಪ್ರವಚನಕಾರರ ಪಟ್ಟಿಯಲ್ಲಿ ಇವರು ಒಬ್ಬರು ಸೇರಿಕೊಂಡ್ರು ಉತ್ತಮ ಪ್ರವಚನಕಾರರು ಅಂತ ನಾನು ಅನ್ಕೋತೀನಿ. ಎಷ್ಟು ನೀವು ಸ್ಪಂದಿಸಿರಲ್ಲ, ನಿಮ್ಮ ನೋಡಾಕತ್ತಿದ್ದೆ, ನಿಮ್ಮ ಭಾವ ಹಾವ ಚಪ್ಪಾಳೆ ಅದೇನದಲ್ಲ ಭಾವ ಒಳ್ಳೆಯದು. ರಸಸಾಧನಂಗೈಯದಿರುವುದೇ ಮೃತ್ಯು.
ರಸ ಇರಬೇಕು ಪ್ರವಚನದೊಳಗೆ. ಅಡುಗೆ ಒಳಗೆ ಚಲೋ ಸಾರಿದ್ರೇ ಊಟ ಚಲೋ ಇರ್ತದೆ. ಸಾರ ಇರಲಿಲ್ಲ ಅಂದ್ರೆ ನೀವು ಅಂತಿರ್ತೀರಿ ಊಟ ಮಾಡೋಕಲ್ಕ, ನೀವು ಪಲ್ಲಿ ಜೊತೆಗೆ ಏನಾದ್ರು ಊಟ ಮಾಡಿದ್ರೆ ಏನಂತಾರೆ ಹೇಳ್ರಿ, ಏನ್ರಿ ಒಣ ಒಣದ ಉಂಡಂಗಾಗೈತಿ. ಅದ ಸ್ವಲ್ಪ ಹಾಲ ಸಾರಿಗಿರ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಊಟ ಮಾಡ್ರಂಗ ಸಜ್ಜಕ್ಕೆ ಉಣ್ತಿರ್ತೀರಿ, ಗಟ್ಟಿ ಗಟ್ಟಿ ಸಜ್ಜಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡ್ರೆ ನೋಡ್ರಿ ಅದ್ರ ಟೇಸ್ಟ್ ಹೆಂಗಿರ್ತದೆ. ಹಿಂಗೆ ಹಾಲ ಸಜ್ಜಕ್ಕೆ ಕಲಿಸಿ ಉಂಡಂಗಾಗೈತೆ ಅಂತ ಅನ್ಕೋತೀನಿ ನಾವು. ವೀರಬಸವ ದೇವ್ರದ್ದು ಪ್ರವಚನ ಭಾಳ ಆನಂದ ಆಯ್ತು, ನಿಜವಾಗ್ಲೂ ವೈಯಕ್ತಿಕ ಆನಂದ ಆಯಿತು. ಈ ಸಂದರ್ಭದಲ್ಲಿ ಅವರು ಭಾಳ ಚಂದ ಚಂದ ವಚನಗಳನ್ನು ಭಾಳ ಚಂದ ಮುಂದಿಟ್ಕೊಂಡಂತಲ್ಲ, ಅವರು ಈ ವಯಸ್ಸಿಗೆ ಈ ಅನುಭವಕ್ಕೆ ಅವರು ಬಿಡಿ ಬಿಡಿ ಹೇಳೋದು ಅವ್ರ ಸ್ಟೈಲ ಮಾಡು. ಕೆಸರು ಎದರಿಂದ ಆಗೈತ್ರಿ? ಕೆಸರು ಎದರಿಂದ ಆಗೈತಿ? ಬರೀ ಮಣ್ಣಿಂದ ಅಷ್ಟಾಗೈತಿ ಅಲ್ರವ? ನೀರು ಸುರಿಬೇಕಾಗ. ನೀರು ಮಣ್ಣು ಸೇರಿ ಕೆಸರಾಗೈತೆ. ಈ ಕೆಸರು ಹತ್ತಿತ್ತು ಅಂತ ತಿಳ್ಕೊಡ್ರಿ ನಮಗೆ. ನಾವು ಎದರಿಂದ ತೊಳ್ಕೊಬೇಕು? ನೀರಿನಿಂದ ತೊಳ್ಕೊಬೇಕು. ನೀರಿನಿಂದನೇ ಕೆಸರಾಗೈತಿ. ಆ ಕೆಸರು ತೊಳೆಯೋಕಾದ್ರೆ ಏನು ಬೇಕಾಕತ್ ನಮಗೆ? ನೀರ ಬೇಕಾಕತ್. ಅದಕ್ಕಾಗಿ ಪುಣ್ಯವನ್ನೇ ಮಾಡು. ನಾವು ಮಾಡಿದ ಪಾಪಗಳನ್ನು ಪುಣ್ಯದಿಂದ ತೊಳ್ಕೊಬೇಕಾಗ್ತದ. ಅದಕ್ಕೆ ಶರಣರು ಭಾಳ ಈಸಿಯೆಸ್ಟ್, ಈಸಿ, ಈಸಿಯರ್, ಈಸಿಯೆಸ್ಟ್, ಭಾಳ ಸರಳ ಮಾರ್ಗ ಏನಂತ ಕೇಳಿದರೆ, ದೇವರನ್ನು ಮುಟ್ಟುವುದಕ್ಕಾಗಿ ನಮ್ಮ ಒಳಗೆ ನಮ್ಮ ಆಧ್ಯಾತ್ಮಿಕದ ಒಂದು ಪರಿಮಳ ಹೆಚ್ಚು ಮಾಡಿಕೊಳ್ಳೋದಕ್ಕಾಗಿ ಒಂದು ಭಾಳ ಸರಳ ವೇದ ಏನಂತ ಕೇಳಿದರೆ ಪುಣ್ಯ ಮಾಡ್ರಿ. ಕೆಟ್ಟದ ಅಂದರೆ ಪುಣ್ಯ ಅಂದರೆ ಏನ್ರಂತ ಪ್ರಶ್ನೆ ಕೇಳಿದರೆ, ಅನ್ನವ ನೀಡಿದರೆ ಪುಣ್ಯ ಬಹುದು. ಭಾಳ ಚಂದ ಚಂದ ಚನ್ನಬಸವಣ್ಣವ್ರು ಬರ್ದಾರ, ಪುಣ್ಯ ಮಾಡಂತ ನಿಜಗುಂಡ್ರು ಹೇಳ್ಯಾರ, ಶಿವಯೋಗಿಗಳು ಹೇಳ್ಯಾರ. ಆದ್ರೆ ಪುಣ್ಯ ಅಂದ್ರೆ ಏನಂತ ಕೇಳಿದ್ರೆ ಅನ್ನವ ನೀಡಿದರೆ ಪುಣ್ಯ ಬಹುದು. ನಮ್ಮ ಹೆಣ್ಮಕ್ಳು ಒಕ್ಕಲಿಗರ ಸಂಗಮ ಮಾಡಿದರೆ ಬಡತನವಿಲ್ಲ ಅಂತ ಕಾಡಸಿದ್ದೇಶ್ವರರು ಬರದಾರ, ನೆನಪಿಟ್ಕೋಬೇಕಿದ್ರು. ಒಕ್ಕಲಿಗರ ಸಂಗಮ ಮಾಡಿದರೆ ಬಡತನ ನೋಡ್ರಿ, ಒಕ್ಕಲಿಗರ ಮನೆಗೆ ಹೋಗ್ರಿ, ರೊಕ್ಕ ರೂಪಾಯಿ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ, ಕೊಡ್ತಾರೆ ಈಗ 500,000 2,000 ಇಲ್ಲಿ ಕುಂತಾರಲ್ಲ ಸಾವುಕಾರಲ್ಲ ಕೊಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಒಕ್ಕಲಿಗರ ಸಂಗಮ ಮಾಡಿದರೆ ಬಡತನವಿಲ್ಲ. ಅನ್ನ ನೀರಾದ್ರೆ ಕೊಡ್ತಾರ, ಬಟ್ಟೆ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ, ರೊಕ್ಕ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ, ಆದ್ರೆ ಅನ್ನ ನೀರಿಗೆ ಕೊರತೆ ಇಲ್ಲ, ಚಂದಾಗಿ ಊಟ ಮಾಡಿಸ್ತಾರ ಅವರು. ಹಾಗಾಗಿ ಮೊದಲು ಪುಣ್ಯ ಯಾವುದಂತ ಕೇಳಿದರೆ ಅನ್ನವ ನೀಡಿದರೆ ಪುಣ್ಯ ಬಹುದು. ಇಷ್ಟು ಚಂದ ಬರ್ದಾರ. ಇನ್ನೇ ಹಣ ಕೊಡೋಕ್ಕಾಗಂಗಿಲ್ಲ, ನಮ್ಮ ಕಡೆ ರೊಕ್ಕ ಇಲ್ಲ, ಅರ್ಧ ರೊಟ್ಟಿ ಕೊಡ್ರಿ, ಒಂದು ರೊಟ್ಟಿ ಕೊಡ್ರಿ, ಸ್ವಲ್ಪ ಅನ್ನ ಕೊಡ್ರಿ, ಬಡವ್ರಿಗೆ ಕೊಡ್ರಿ, ಉಣ್ಲಾರ್ದವ್ರಿಗೆ ಕೊಡ್ರಿ, ಮತ್ತು ಉಂಡವ್ರಿಗೆಲ್ಲ. ಭಾಳ ಮಂದಿ ಅವಷ್ಟು ಮಾಡಿಸಿದ್ವಿ, ಇಟ್ಟು ಮಾಡಿಸಿದ್ವಿ, ಹಿಂಗೆ ಉಂಡ್ರು ಹಂಗೆ ಉಂಡ್ರಿ, ಏನು ಮಾಡಿದ ಅದು ಮುಖ್ಯ ಅಲ್ಲ. ಶಿವಗಳದ್ದು ಹಂಗೆ ಆಕತ್ತಲ್ರಿ, ಎಲ್ಲ ಊಟ ಮಾಡಿ ಹೋಗಿಬಿಟ್ಟಿರ್ತಾರೆ. ಪ್ರವಚನದಲ್ಲಿ ಕೇಳಿರ್ಬೇಕು, ಅಜ್ಜರು ಹೇಳ್ಯಾರ ನಿಮಗೆ ಎಲ್ಲ ಬುದ್ಧಿ ಪುರಾಣ ಮಂಗಲ ಚಲೋ ಆಯ್ತ್ರಪ್ಪ, ಎಲ್ಲ ಮಸ್ತ್ ಊಟ ಮಾಡಿ ಹೋಗ್ಯಾರಪ್ಪ, ಎಲ್ಲರೂ ತೃಪ್ತರಾದರು. ಶಿವಗಳೇನಂದ್ರೆ ಇಲ್ಲಪ್ಪ, ಇನ್ನೂ ಶಿವ ತೃಪ್ತ ಆಗಿಲ್ಲ, ಹಂಗೆ ಏನು ಮಾಡೋದು, ಹೊರಗೆ ಊರು ಹೊರಗೆ ಅದಾರಲ್ರಿ ಒಂದಿಷ್ಟು ಮಂದಿನ ಅವ್ರನ್ನ ಕರ್ಕೊಂಬರ್ರಿ, ಎಣ್ಣೆಗೆ ತಲೆಗೆ ಎಣ್ಣೆ ಇಲ್ಲ, ಮೈಗೆ ಬಟ್ಟೆ ಇಲ್ಲ, ಎಷ್ಟೋ ದಿವಸ ಆಯ್ತು ಅವ್ರು ರುಚಿ ರುಚಿ ಊಟ ಮಾಡಿಲ್ಲ, ಅವ್ರನ್ನ ಕರ್ಕೊಂಬರ್ರಿ ಅಂದಾಗ ಮತ್ತು ಶಿವಗಳ ಅಪ್ಪಣೆ ಮೀರಂಗಿಲ್ಲ. ಹೊರಗಿರ್ತಾರಲ್ರಿ ಮಂದಿ, ಮುಟ್ಕೋಬಾರದು ತಟ್ಕೋಬಾರದು ಅಂತ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಸ್ವತಃ ಶಿವಯೋಗಿಗಳವರೇ ತಲೆ ತೊಳೆದು ಬಿಸಿ ನೀರ್ಲೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಬಿಸಿ ಬಿಸಿ ಹೋಳಿಗೆ ಶೀಕರಣೆ ಉಣಿಸಿದ ಮೇಲೆ ಅವಾಗ ಶಿವಯೋಗಿಗಳಂದ್ರಂತ ಇವಾಗ ಶಿವ ತೃಪ್ತ ಆದ.
ಹೀಗೆ ಇದು ಪುಣ್ಯ, ಇದು ಧರ್ಮ. ದೊಡ್ಡವರು ಶಿವಗಳು ನಡೆದು ತೋರ್ಸ್ಯಾರ, ನುಡುದಲ್ಲ, ಅದನ್ನು ಸ್ವಲ್ಪ ಅದನ್ನು ನಡಿಬೇಕಾಗೈತೆ ನಾವು. ಅನ್ನವ ನೀಡಿದರೆ ಪುಣ್ಯಬಹುದು, ವಸ್ತ್ರವ ನೀಡಿದರೆ ಧರ್ಮಬಹುದು. ಒಂದಿಷ್ಟು ಚಲೋ ಬಡವರಿಗೆ ಮೈಗೆ ಹರ್ಕೊಂಡು ತಿರುಗಾಡ್ತಿರ್ತಾವ ನೋಡ್ರಿ, ಬಟ್ಟೆ ಇರೋದಿಲ್ಲ, ಒಂದಿಷ್ಟು ಬಟ್ಟೆ ಕೊಡ್ರಿ, ಬಟ್ಟೆ ಕೊಡ್ರಿ, ಧರ್ಮ ಕಾಯ್ತೈತಿ ನಿಮಗೆ. ಇದು ರಕ್ಷಣೆ, ಇದು ಮಾನ ಇದು. ಅದಕ್ಕಾಗಿ ಬಟ್ಟೆ ಕೊಟ್ಟವ್ರಿಗೆ ಧರ್ಮ ರಕ್ಷಣೆ ಆಗ್ತತಿ, ಅನ್ನ ನೀಡಿದವ್ರಿಗೆ ಪುಣ್ಯ ಆಗ್ತತಿ. ಇನ್ನೂ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ತ್ರಿಕರಣವಾಗಿ ನೆನೆದರೆ ಕೂಡಲ ಸಂಗಮ ದೇವರನ್ನು, ಕೂಡಲ ಚನ್ನ ಸಂಗಯ್ಯನನ್ನು ತ್ರಿಕರಣ ಶುದ್ಧವಾಗಿ ನೆನೆದರೆ ಮುಕ್ತಿಯಹುದು ಅಂತ ಬರದಾರ. ಎಷ್ಟು ಚಂದ ಮೂರ ಸಣ್ಣ ಸಣ್ಣ ಸಾಲದಾವ. ಒಂದು ಅನ್ನ ಕೊಡ್ರಿ ಪುಣ್ಯ ಬರ್ತೈತಿ, ಒಂದು ಬಟ್ಟಿ ಕೊಡ್ರಿ ಧರ್ಮ ಕಾಯ್ತೈತಿ. ಕಾಯ ಮನಸ ವಾಚ ಈ ಮೂರು ಶುದ್ಧವಾಗಿ ದೇವರ ಸ್ಮರಣೆ ಮಾಡ್ರಿ, ಇಲ್ಲೇ ಮುಕ್ತಾಗಿ ಹೋಗ್ತೀರಂತ ಬರದಾರ ಅವರು. ಇದು ಸರಳ ಮಾರ್ಗ, ಶರಣ ಮಾರ್ಗ ಅಂದರೆ ಸರಳ ಮಾರ್ಗ, ಎಲ್ಲರಿಗೂ ಅನುಕೂಲ ಆಗ್ಯದ. ಅದಕ್ಕಾಗಿ ಇಂಥ ಮಾರ್ಗದಲ್ಲಿ ನಾವು ಹೋಗಬೇಕಾಗ್ಯದ. ಅದನ್ನು ಶಿವಯೋಗಿಗಳು ನಡೆದು ತೋರ್ಸ್ಯಾರ. ನೋಡಂಗಿಲ್ಲ, ಎಲ್ಲೋ ಒಂದು ಎರಡು ಮೂರು ಮಾತಾಡ್ತಿದ್ರಂತ ಅವ್ರ ದಿವ್ಯ ಸಾನ್ನಿಧ್ಯದಲ್ಲೇ ಎಲ್ಲ ಬೆಳಗುತ್ತಿತ್ತು. ದೊಡ್ಡವರು ಸೂರ್ಯ ಸುಮ್ಮನೆ ಇರ್ತಾನ, ಎಲ್ಲ ಕಡೆ ಬೆಳಗುತ್ತದ. ಹಂಗೆ ಶಿವಯೋಗಿಗಳವರ ಸೇವಕರದ್ದು ಪ್ರಭಾವ ಎಂಥದ್ದೈತೆ ನೋಡ್ರಿ, ಅವ್ರ ಪ್ರಭಾವ ಹೆಂಗದ, ಅವ್ರ ಪರಿಮಳ ಹೆಂಗದ ಅಂತ ಪ್ರಭಾವ ಪರಿಮಳದಲ್ಲಿ ನಾವು ಕೂಡ ಇಂದು ಸ್ವಲ್ಪ ಮೈಗೆ ಬಡ್ಕೊಂಡಿವಿ, ಮನಸ್ಸಿಗೆ ಬಡ್ಕೊಂಡಿವಿ ಅನ್ನೋ ಮಾತನ್ನು ಹೇಳ್ತಾ ಗುರುಸಿದ್ದೇಶ್ವರರ ಆಶೀರ್ವಾದ, ಅಥಣಿ ಶಿವಗಳ ಆಶೀರ್ವಾದ. ಅವರ
ಪ್ರವಚನವನ್ನು ಮಾಡಲಿಲ್ಲ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಲಿಲ್ಲ, ಸಂಪತ್ತನ್ನು ಸಂಪಾದನೆ ಮಾಡಲಿಲ್ಲ, ನಾನು ದೊಡ್ಡವ ಅನ್ನುವಂಥ ಭಾವ ಅವರಲ್ಲಿ ಬರಲಿಲ್ಲ. ಆದರೆ ಅಪ್ಪ ಬಸವಣ್ಣನ ಒಂದು ಮಾತೇನದಲ್ಲ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥ ಆ ಅಪ್ಪ ಬಸವಣ್ಣನ ಒಂದು ವಚನವನ್ನು ಮನದಲ್ಲಿ ತುಂಬಿಕೊಂಡು, ಅಂತರಂಗದಲ್ಲಿ ತುಂಬಿಕೊಂಡು ಶಿವಯೋಗಿಗಳ ಸೇವೆಯನ್ನು ಹೇಗೆ ಮಾಡಿದರು ಅಂತಂದರೆ, ಯಾವತ್ತೂ ಶಿವಯೋಗಿಗಳು ಹೇಳಿಲ್ಲ, ಅವರು ಮಾಡುವುದನ್ನು ಬಿಡಲಿಲ್ಲ. ಗುರು ಶಿಷ್ಯ ಸಂಬಂಧ ಹೆಂಗಿರಬೇಕು ಅಂತಂದರೆ, ಹಾಲಿನಲ್ಲಿ ಅಮೃತವನ್ನು ಬೆರೆಸಿದಂತೆ ಶಿವಯೋಗಿಗಳ ಸೇವೆಯನ್ನು ಗುರುಸಿದ್ದಪ್ಪಗಳು ಹೇಗೆ ಮಾಡಿದರು ಅಂತ ನೀವು ಕೇಳಿದ್ದಾದರೆ ಅದು ಮಾತಿನಿಂದ ಹೇಳುವಂಥದ್ದು ಅಲ್ಲ, ಆದರೂ ಹೇಳಲೇಬೇಕು. ಯಾವತ್ತೂ ಶಿವಯೋಗಿಗಳು ಗುರುಸಿದ್ಧ ದೇವರೇ ನಮಗೆ ಈ ವ್ಯವಸ್ಥೆ ಮಾಡ್ರಿ ಅಂತ ಎಂದೂ ಕೇಳಲಿಲ್ಲ. ಆದರೆ ಅವರ ಅವಶ್ಯಕತೆ ಏನಿತ್ತು ಅದನ್ನು ತಿಳಿದು ಯಾವತ್ತೂ ಹೇಳಿಸಿಕೊಳ್ಳದೆ ಸೇವೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರಂದ್ರೆ ಅದು ಗುರುಸಿದ್ದಪ್ಪಗಳು.
ಅವರು ಯಾವ ಭಾವದಿಂದ ಸೇವೆ ಮಾಡ್ತಿದ್ರು ಅಂತಂದರೆ, ಹರನಿಂದಲದಿಕ ಸದ್ಗುರುವೆಂಬುದನ್ನು ಕೇಳಿ, ಗುರುವೇ ನಾ ನಿಮ್ಮ ಚರಣವನ್ನು ನುತಿಸುವೆನು, ಕರುಣದಿಂದ ನನಗೆ ಕೃಪೆಯಾಗು ಅನ್ನುವಂಥ ಮೈಲಾರ ಬಸವಲಿಂಗ ಶರಣರ ಆ ಮಾತುಗಳನ್ನು ಚಾಚು ತಪ್ಪದೇ ಅಂತರಂಗದಲ್ಲಿ ತುಂಬಿಕೊಂಡು ಗುರುವಿನ ಕೃಪೆಗಾಗಿ ಸೇವೆಯನ್ನು ಮಾಡಿದರು. ಆದರೆ ಶಿವಯೋಗಿಗಳು ಅವರನ್ನು ಯಾವತ್ತೂ ನಮ್ಮ ಶಿಷ್ಯ ಅನ್ನೋ ಭಾವದಿಂದ ನೋಡಲಿಲ್ಲ. ಇವರು ನಮ್ಮ ಸೇವಕರು ಅನ್ನುವಂಥ ಭಾವದಿಂದ ನೋಡಲಿಲ್ಲ. ಅವರು ಹೇಗೆ ನೋಡ್ತಿದ್ರು ಅಂತ, ತಮ್ಮ ಜೀವವೇ ಗುರುಸಿದ್ದಪ್ಪಗಳು, ತಮ್ಮ ಜೀವಾಳವೇ ಗುರುಸಿದ್ದಪ್ಪಗಳು ಅನ್ನುವಂಥ ಸದ್ಭಾವನೆಯಿಂದ ಶಿವಯೋಗಿಗಳು ಗುರುಸಿದ್ದಪ್ಪಗಳನ್ನು ನೋಡ್ತಿದ್ರಂತೆ. ನೋಡ್ಬೇಕಾದ್ರೆ ಆ ಚರಿತ್ರೆಗಳನ್ನು ಕೇಳಬೇಕು ನಾವು. ಎಷ್ಟು ಅನನ್ಯವಾಗಿರ್ತಕ್ಕಂಥ ಸಂಬಂಧ ಅಂತಂದರೆ, ನಾವೆಲ್ಲ ಸಾಕಷ್ಟು ಗುರು ಶಿಷ್ಯರ ಸಂಬಂಧವನ್ನು ಕೇಳ್ತೀವಿ ನಾವು. ಶರೀಫ್ ಸಾಹೇಬರು, ಗುರು ಗೋವಿಂದ ಭಟ್ರು, ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಇವರೆಲ್ಲ ಗುರು ಶಿಷ್ಯ ಸಂಬಂಧವನ್ನು ಕೇಳ್ತೀವಿ. ಆದರೆ ಯಾರಿಗೂ ಶಬ್ದವನ್ನು ಮಾಡದಂತೆ, ಯಾರಿಗೂ ತಮ್ಮ ಸೇವೆಯ ಫಲವನ್ನು ಬಿಟ್ಟ ಕೊಡದೆ ಅಂತಃಕರಣ ಪೂರ್ವಕವಾಗಿ ಮಾಡಿದೆ ಅನ್ನುವಂಥ ಭಾವವನ್ನು ಕಳೆದು ಹಾಕಿ ಸೇವೆಯನ್ನು ಮಾಡಿದವರು ಗುರುಸಿದ್ದಪ್ಪಗಳು. ನೋಡ್ರಿ, ಕೊನೆಯವರೆಗೆ ಯಾವ ಅಪೇಕ್ಷೆಯನ್ನು ಪಡಲಿಲ್ಲ. ಕೊನೆಯ ಗಳಿಗೆ ಶಿವಯೋಗಿಗಳು ಲಿಂಗೈಕ್ಯರಾಗುವಂತಹ ಸಂದರ್ಭ, ಬಯಲಲ್ಲಿ ಬಯಲಾಗುವಂತಹ ಒಂದು ಸನ್ನಿವೇಶ. ಅವಾಗ ಕೊನೆಗೆ ಅವರು ಪ್ರಾಣವನ್ನು ಉಸಿರನ್ನು ಬಿಡುವಂತಹ ಸಂದರ್ಭದೊಳಗೆ ಅಂಗೈಯಲ್ಲಿ ಲಿಂಗವನ್ನಿಟ್ಟುಕೊಂಡು ಆ ಲಿಂಗದಲ್ಲಿ ಇಟ್ಟಿರ್ತಕ್ಕಂಥ ದೃಷ್ಟಿಯನ್ನು ತೆಗೆದು ಕೊನೆಯ ಗಳಿಗೆಯ ದೃಷ್ಟಿ ಎಲ್ಲಿತ್ತು ಅಂತಂದ್ರೆ ಅದು ಗುರುಸಿದ್ದಪ್ಪಗಳ ಮೇಲಿತ್ತು ಅಂತ ನಾವು ಕೇಳ್ತೀವಿ. ನೋಡಿ, ಲಿಂಗದ ಮೇಲಿನ ದೃಷ್ಟಿಯನ್ನು ತೆಗೆದು ಆ ದೃಷ್ಟಿ ಗುರುಸಿದ್ದಪ್ಪಗಳ ಮೇಲೆ ಇತ್ತು ಅಂತಂದರೆ ಗುರುಸಿದ್ದಪ್ಪನಲ್ಲಿ ಎಷ್ಟೊಂದು ಅವರಿಗೆ ಅನುನ್ಯತೆ ಇತ್ತು ಅಂತ. ಗುರುಗಳು ಅಂತಃಕರಣ ದೃಷ್ಟಿಯಿಂದ ಕೊನೆ ಗಳಿಗೆಯಲ್ಲಿ ನೋಡಿದರು ಅಂತಂದರೆ ಅವರ ದೃಷ್ಟಿ ಯಾವ ಶಿಷ್ಯನ ಮೇಲೆ ಬೀಳ್ತದನೋ ಆ ಶಕ್ತಿಯೆಲ್ಲ, ಆ ಶಿವಯೋಗದ ಶಕ್ತಿ ಆ ಶಿಷ್ಯನಲ್ಲಿ ಸೇರ್ಕೊಂತದ ಅನ್ನುವಂಥ ಚರಿತ್ರೆಯನ್ನು ನಾವು ಕೇಳ್ತೀವಿ. ಹಾಗೆ ಶಿವಯೋಗಿಗಳು ತಮ್ಮ ಕೊನೆಯ ದೃಷ್ಟಿಯನ್ನು ಎಲ್ಲಿ ತೋರ್ಪಡಿಸಿದರು, ತಮ್ಮ ಶಿವಯೋಗದ ಶಕ್ತಿಯನ್ನು ಎಲ್ಲಿ ಕೊಟ್ಟರು ಅಂತಂದರೆ ಗುರುಸಿದ್ದಪ್ಪಗಳವರಲ್ಲೇ ಆ ಶಕ್ತಿಯನ್ನು ತುಂಬಿದರು ಅನ್ನುವುದನ್ನು ನಾವು ಅರ್ಥ ಮಾಡ್ಕೋಬೇಕು. ಗುರುಸಿದ್ದಪ್ಪಗಳವರ ಜಾತ್ರೆ ಬರೇ ಜಾತ್ರೆಯಲ್ಲಿದು. ಇಲ್ಲಿ ಎಲ್ಲ ಥರದ ದಾಸೋಹ ನಡೀತದೆ. ಪೂಜ್ಯರು ಹೇಳಿದರು, ಪುಣ್ಯವನ್ನೇ ಮಾಡು ಅಂತ, ಪುಣ್ಯವನ್ನೇ ಮಾಡು. ಮುಂದೆ ಅದೇ ನಿಜಗುಣ ಶ್ರೀಗಳು ಒಂದು ಮೂರ್ನಾಲ್ಕು ಮಾತುಗಳನ್ನು ಹೇಳ್ತಾರೆ. ಹರನಡಿವಿಡಿ ಶಾಂತರೊಡನಾಡು ಕರುಣವಿರಲಿ ಜೀವರೊಳು ನೀತಿ ವಿಧನಾಗು ಪೊರೆಪೋರ್ದಿದರನೆಂದು ಬೆಸಸುವ ಅಂತ. ನೋಡು, ಹರನಡಿವಿಡಿ ಶಾಂತರೊಡನಾಡು ಕರುಣವಿರಲಿ ಜೀವರಳು ನೀತಿವಂತನಾಗಿ ಬಿಡು. ನಿನಕ್ಕಿಂತ ಶ್ರೇಷ್ಠವಾದ ವ್ಯಕ್ತಿ ಶರಣರು ಮತ್ತೊಂದು ಈ ಜಗತ್ತಿನೊಳಗೆ ಯಾರೂ ಇಲ್ಲ ಅಂತ ನಾವು ಹೇಳಬಹುದು. ಇಷ್ಟೇ, ಏನು ಮಾಡೋದಿಲ್ಲ. ನೀವು ಹರನಡೆಯನ್ನು ಹಿಡಿಬೇಕು, ಪರಮಾತ್ಮನ ಪಾದ ಪದ್ಮಗಳನ್ನು ನಂಬಿ ಪೂಜಿಸಬೇಕು. ಗುರುಸಿದ್ದಪ್ಪಗಳು ಶಿವಯೋಗಿಗಳನ್ನು ನಂಬಿ ಬಂದರು. ಶಿವಯೋಗಿಗಳನ್ನು ನೋಡಿದ ಕ್ಷಣವೇ ಯಾವುದನ್ನು ನಾನು ಪಡಿಬೇಕು ಅಂತ ಅಪೇಕ್ಷೆ ಇಟ್ಟುಕೊಂಡು ಬಂದಿದ್ದೀನಲ್ಲ, ಆ ವಸ್ತು ಆ ಕ್ಷಣದಲ್ಲೇ ಅವರಿಗೆ ದೊರೆತು ಅನ್ನುವಂಥ ಸಂತೋಷ ಅವರಿಗಾಗಿತ್ತಂತೆ. ಶಿವಯೋಗಿಗಳನ್ನು ನೋಡಿದ ಆ ಕ್ಷಣವೇ ಅವರು ಏನನ್ನ ನಾನು ಪಡಿಬೇಕು ಅಂತ ಅಪೇಕ್ಷೆ ಇಟ್ಟುಕೊಂಡು ಬಂದಿದ್ರಲ್ಲ, ಆ ಶಿವಯೋಗಿಗಳ ದರ್ಶನ ಆದ ಕೂಡಲೇ ಅದೆಲ್ಲವೂ ನನಗೆ ಸಿಕ್ಕಂತೆಯೇ ಸಂತೋಷಪಟ್ಟರು. ಅದಕ್ಕಾಗಿ ಹರನಡಿ ವಿಡಿದು ಶಾಂತರೊಡನಾಡಿದರು, ಕರುಣೆ ಉಳ್ಳವರಾದರು, ನೀತಿವಂತರಾದರು. ಸಮಾಜವೇ ನನ್ನ ಬಂಧು ಬಳಗ ತಂದೆ ತಾಯಿ ಅನ್ನುವಂಥ ಸದ್ಭಾವನೆಯಿಂದ ಶಿವಯೋಗಿಗಳ ಸೇವೆಯನ್ನು ಮಾಡಿದರು. ಅದಕ್ಕಾಗಿ ಈ ಕೃಷ್ಣಾ ನದಿ ತಟದಲ್ಲಿ ಬಂದು ಅವರ ಪಾದವನ್ನಿಟ್ಟರು. ಈ ನೆಲ ಸುಕ್ಷೇತ್ರ ಆಯಿತು, ಈ ನೆಲ ಸುಕ್ಷೇತ್ರ ಆಯಿತು. ನೀನೊಲಿದು ಪಾದವನ್ನಿಟ್ಟ ಅಂತ ಹೇಳ್ತಾರೆ ಶರಣರು. ಬರೀ ಯಾರನ್ನರೇ ಕರ್ಕೊಂಡು ಬಂದು ನಾವು ಈ ಪುಣ್ಯ ನೆಲ ಪುಣ್ಯದ ನೆಲ ಆಗಲಿ ಅಂತಂದ್ರೆ ಸಾಧ್ಯ ಇಲ್ಲ. ಗುರು ಅಂತಃಕರಣ ದೃಷ್ಟಿಯಿಂದ ಒಲಿದು ಪಾದವನ್ನಿಟ್ಟಾಗ ಈ ಹಲ್ಯಾಳ ಗ್ರಾಮ ಏನಾಯಿತು? ಪುಣ್ಯದ ನೆಲ ಆಯಿತು. ನೀನೊಲಿದು ಪಾದವನ್ನಿಟ್ಟ ನೆಲ ಅದು ಸುಕ್ಷೇತ್ರ. ಈ ಒಂದು 15 ದಿವಸದ ಜಾತ್ರೆಯ ನಿಮಿತ್ತವಾಗಿ ಪೂಜ್ಯರು ಏನು ಕೊಟ್ಟರು ನಿಮಗೂ ಅಂತಂದರೆ, ಪೂಜ್ಯರು ಹೇಳಿದರು, ಅನುಭವದ ಅಮೃತ ಇದು.
ಅನುಭಾವದ ಅಮೃತ. ಇದು ಎಂಥ ಅಡಿಗೆ ಅಂತಂದರೆ, ಅನುಭಾವದಡುಗೆಯ ಮಾಡಿ ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ ಅನುಭಾವದಡುಗೆಯ ಮಾಡಿ. ಇದು ಅನುಭಾವದ ಅಡಿಗೆ. ಕೆಳಗೆ ಪ್ರಸಾದದ ಅದು ಹೊಟ್ಟೆಯನ್ನು ತುಂಬಿಸ್ತದ. ಈ ಅನುಭಾವದ ಅಡಿಗೆ, ಈ ಅನುಭಾವದ ಅಡಿಗೆ ಯಾವತ್ತೂ ನೆತ್ತಿ ಹಸಿಯದಂತೆ ಅಮೃತದ ಅಡಿಗೆದು. ಈ ಕೇಳಿರ್ತಕ್ಕಂಥ ನಮ್ಮ ವೀರ ಬಸವ ದೇವರ ಏನು 15 ದಿವಸದ ಪ್ರವಚನದ ನುಡಿಗಳು, ಇದು ಯಾವತ್ತೂ ಹಸಿವು ಮಾಡಿಗುಡಿಸಂಗಿಲ್ಲ. ಯಾವ ಹಸಿವು ಅಂತಂತ ಕೇಳಿದರೆ ಅದು ನೆತ್ತಿಯ ಹಸಿವನ್ನು ತುಂಬಿಸಿರ್ತಕ್ಕಂಥ ಅಡಿಗೆ. ಅಂಥ ಅಡಿಗೆಯನ್ನು ಮಾಡಿ ಅನುಭವದ ಮುಖಾಂತರ ನಿಮ್ಮ ನೆತ್ತಿಯನ್ನು ತುಂಬಿಸಿದ್ದಾರೆ. ಸಮಯದ ಅಭಾವ. ಗುರುಸಿದ್ದಪ್ಪಗಳವರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ಶಿವಯೋಗಿಗಳ ಸೇವೆಯನ್ನು ಅಂತಃಕರಣ ಪೂರ್ವಕವಾಗಿ ಮಾಡಿದರೂ ಯಾವುದನ್ನು ಅಪೇಕ್ಷೆ ಪಟ್ಟಿಲ್ಲ. ಬೇಕು ಬೇಡೆಂಬ ಬೀಜಗಳನ್ನು ಹುರಿದು ಸಮಾಜದ ಸೇವೆಗಾಗಿ ನಿಂತಿರ್ತಕ್ಕಂಥ.